Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹೌದು, ನಾವೆಲ್ಲ ಚೆನ್ನಾಗಿದ್ದೀವಿ. ಹಾಗೆ ಈ vlog ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ ಆಯಿತು, ಹಬ್ಬದ vlog ಕೂಡ ಶೂಟ್ ಮಾಡಿಟ್ಟಿದ್ದೀನಿ. ನಿಮಗೆ ನಾನು ಇನ್ನೊಂದೆರಡು ದಿನದಲ್ಲಿ ಶೂ ಶೇರ್ ಮಾಡ್ತೀನಿ. ಹಾಗೆ ಮಕ್ಕಳ ಎಕ್ಸಾಮ್ಸ್ ಬಂತು, ಎಜುಕೇಷನ್ ಮಕ್ಕಳ ಎಜುಕೇಷನ್ ಕುರಿತು ಒಂದು ವಿಡಿಯೋ ಮಾಡಿ ಮ್ಯಾಮ್, ಮಕ್ಕಳ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅದೊಂದು vlog ಕೂಡ ಮಾಡ್ತೀನಿ. ಅದ್ರ ಜೊತೆಗೆ ಅಮ್ಮನ ರೆಸಿಪೀಸ್ ಕೂಡ ಇದೆ. ಅಮ್ಮ ತಿರುಪತಿಗೆ ಹೋಗಿದ್ದಾರೆ. ಸೊ ಅಮ್ಮ ಒಂದಿಷ್ಟು ರೆಸಿಪೀಸ್ನ ಶೇರ್ ಮಾಡಿದ್ದಾರೆ. ಆದಷ್ಟು ರೆಸಿಪೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವೀಕ್ ಅಂತೂ ಈ ಎಲ್ಲ ವ್ಲಾಗ್ಸ್ ನಿಮಗೆ ನೋಡ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಈವೆಂಟಿಂದ ಎಲ್ಲ ಮುಗೀತು. ಇವತ್ತಿನ ಇಂಟ್ರೆಸ್ಟಿಂಗ್ ಟಾಪ್ ಟಾಪಿಕ್ ಏನಂದ್ರೆ, ಪ್ರತಿಯೊಬ್ಬ ಮಹಿಳೆಯ ಮನಸ್ಸು ಮುಟ್ಟುವಂತ ಒಂದು ಟಾಪಿಕ್. ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಸಾಧಿಸ್ಬೋದು. ಛಲ ಬೇಕು, ಸಾಧನೆ ಮಾಡಬೇಕು ಅನ್ನೋ ಒಂದು ಹಠ ತೊಟ್ಟು ನಿಂತ್ರೆ ಯಾವ ಕಷ್ಟವನ್ನು ನಾವು ಎದುರಿಸ್ಬೋದು, ಎಂಥ ಪರಿಸ್ಥಿತಿಯನ್ನು ನಾವು ಎದುರಿಸಿ ನಿಂತು ಗೆಲ್ಬೋದು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೊಂದು ನಿದರ್ಶನವಾಗಿ ಇವತ್ತಿನ ವಿಡಿಯೋದಲ್ಲಿರೋ ದಂಪತಿಗಳನ್ನ ನೀವು ನೋಡ್ಬೋದು. ಆ ಒಂದು ನಮ್ಮ ಮನೆ ಆ ಮನೆಯಲ್ಲಿ ಸಂಪಿದೆ, ಆ ಟ್ಯಾಂಕ್ ಇದೆ, ಅಂದ್ರೆ ಸಿಂಟೆಕ್ಸ್ ಇದೆ ಮೇಲೆ. ತುಂಬಾ ದಿವಸದಿಂದ ಅನ್ಕೊಳ್ತಾ ಇದ್ವಿ clean ಮಾಡಿಸ್ಬೇಕು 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 ಅಂತ. ಅಮ್ಮ ಒಂದಿನ ಫೋನ್ ಮಾಡಿದ್ರು. ಆ ಫೋನ್ ಮಾಡ್ಬಿಟ್ಟು ಏನಂದ್ರು, ಅಮ್ಮ ಹಿಂಗೆ ಗಂಡ ಹೆಂಡತಿ ಇಬ್ರು ಬಂದಿದ್ದಾರೆ ಕಣೆ, ಹಿಂಗೇನೋ ಅವ್ರಿಗೊಂದು ಸಹಾಯ ಆಗತ್ತೆ ಅಂತ clean ಮಾಡ್ಕೊಡ್ತೀವಿ ಅಂತ ಹೇಳಿದರೆ ಮಾಡಿಸ್ದೆ ಅಂತ. ನಾನಂದೆ, ಅಮ್ಮ ನಮಗೂ ಬೇಕು ಹೇಳು ಅಂತಂದೆ. ಸೊ ಆಮೇಲೆ ಅವರು ನಮ್ಮ ಮನೆಗೆ ಬಂದರು. ಮನೆಗೆ ಬಂದು ನಮಗೆ ಸಂಪ್ clean ಮಾಡ್ಕೊಡ್ತೀನಿ ಅಂತ ಹೇಳಿದಾಗ ನಾನು ಒಂದು ಐದು ನಿಮಿಷ ಕೂರಿಸ್ಕೊಂಡು ಅವ್ರ ಹತ್ರ ಮಾತಾಡಿದ ತಕ್ಷಣ ನಂಗೆ ಅನ್ಸಿದ್ದು, ಇವ್ರು ಇಂಥ ಒಂದು ಉದಾಹರಣೆನ ನಿಮ್ಮ ಮುಂದೆ ಯಾಕೆ ಇಡಬಾರ್ದು. ಏನಂದ್ರೆ, ಆ ಗಂಡ ಮನೆ ಕಟ್ಟೋ ಕೆಲಸ ಮಾಡ್ತಾ ಇದ್ರಂತೆ. ತುಂಬಾ ಸ್ಟ್ರಾಂಗೆಸ್ಟ್ ಪರ್ಸನ್ ಅಂತೆ, ತುಂಬಾ ಅಂದ್ರೆ ಮೇಸ್ತ್ರಿ ಅಂತ ಹೇಳ್ತಾರೆ ಅವರು, ತುಂಬಾ ಟ್ಯಾಲೆಂಟೆಡು. ಹಂಗಿರುವಾಗ ಅವ್ರ ಕೈ ಮುರಿದೋಗುತ್ತೆ. ಆ ಆವಾಗಿಂದ ಅವ್ರಿಗೆ ಕೈಯಲ್ಲಿ ಶಕ್ತಿ ಇಲ್ಲದೆ ಇರೋ ತರ ಆಗತ್ತಂತೆ. ಆಗಿಂದ ಅವ್ರಿಗೆ ಮನೆ ಕಟ್ಟಕ್ಕಾಗಲ್ಲ, ಮುಂದೆ ಜೀವನದ ಗತಿ ಏನು ಅಂತ ಯೋಚನೆ ಮಾಡ್ತಾ ಇರುವಾಗ ಯಾರೋ ಒಬ್ರು ಅಲ್ಲೇ ಮನೆ ಹತ್ರದಲ್ಲಿರೋರು ಒಂದು ಸ್ವಲ್ಪ ನಮ್ದು clean ಮಾಡಿ ಸಂಪ್ clean ಮಾಡ್ಕೊಡಿ ಅಂತ ಕೇಳಿದ್ರಂತೆ. ಆಗ ಅವ್ರ ಹೆಂಡ್ತಿ ಹೇಳಿದ್ರಂತೆ, ಬೇಡ ನೀವು ಒಬ್ಬರೇ ಹೋಗೋದು ನಾನು ಕಳ್ಸಲ್ಲ, ನಾನು ಜೊತೆಗೆ ಬರ್ತೀನಿ ಅಂತ ಅನ್ಕೊಂಡು ಜೊತೆಗೆ ಹೋದ್ರಂತೆ. ಆಗ ಅವ್ರ ಹೆಂಡ್ತಿಗೆ ಅನ್ಸಿದ್ದು, ನನ್ನ ಗಂಡನ್ನ ಒಂದು ಗಂಡನ ತುಂಬಾ ಗಟ್ಟುಮುಟ್ಟಾಗಿದ್ದಾರಲ್ವ, ಅವ್ರನ್ನ ನೋಡಿ ಯಾರಾದ್ರೂ ಕೆಲಸ ಕೊಡ್ತಾರೆ, ಬಟ್ ಕೆಲಸ ನಾನ್ ಮಾಡೋದು ಮ್ಯಾಕ್ಸಿಮಮ್ಮು, ಈ ತರ ಮಾಡೋಣ, ದುಡಿಮೆ ಬೇಕೇ ಬೇಕು, ಇಬ್ರು ಮಕ್ಕಳು ಓದಿಸ್ತಾ ಇದ್ದೀವಿ ಅಂತ ಹೇಳಿ ಶುರು ಮಾಡ್ತಾರೆ. ಒಂದು ಪಾಂಪ್ಲೆಟ್ಸ್ ಮಾಡಿಸ್ಬಿಟ್ಟು ಅದನ್ನೆಲ್ಲ ಕಡೆಗೂ ಹಂಚ್ತಾರೆ. ನಾವು ಹಿಂಗೆ ಸಿಂಟೆಕ್ಸ್ clean ಮಾಡ್ಕೊಡ್ತೀವಿ, ಸಂಪ್ clean ಮಾಡ್ಕೊಡ್ತೀವಿ, ಮನೆ clean ಮಾಡ್ಕೊಡ್ತೀವಿ ಅಂತ ಹೇಳಿ. ಆ, ನಿಮ್ಗೆಲ್ಲ ಬ್ಯಾಂಗ್ಳೂರಲ್ಲಿ ಈ ತರ ತುಂಬಾ ಜನ ಪ್ರಮೋಷನ್ ಮಾಡಿರೋದು ನೋಡಿದ್ರಲ್ಲ, ನನಗೂ ಕೂಡ ಆಫರ್ ಬಂದಿತ್ತು, ಪೇಯ್ಡ್ ಪ್ರಮೋಷನ್ ಬಂದಿತ್ತು. ಅಂದ್ರೆ ಆ, ದುಡ್ಡು ಕೊಡ್ತೀವಿ, ನಿಮ್ಮ ಮನೆ clean ಮಾಡ್ಕೊಡ್ತೀವಿ, ಬಾತ್ರೂಮ್ clean ಮಾಡ್ಕೊಡ್ತೀವಿ, ಕಿಚನ್ clean ಮಾಡ್ಕೊಡ್ತೀವಿ, ಆ, ಇಷ್ಟು ದುಡ್ಡು ಅಂತ ಕೊಡ್ತೀವಿ, ನಮ್ದು ಕಂಪನಿನ ಪ್ರಮೋಷನ್ ಮಾಡ್ಕೊಡಿ ಅಂತ. ನನ್ನ ಹೆಸರು ತಗೊಳ್ಳಲ್ಲ, ಆ, ಬಂದಿತ್ತು. ಬಟ್ ನಿಮ್ಗೆಲ್ಲ ಗೊತ್ತಿರಂಗೆ ನಾನು ಅದೆಲ್ಲ ಇಷ್ಟಪಡೋದು ಇಲ್ಲ, ನಾನು ಅದನ್ನು ರಿಪ್ಲೈನೂ ಕೂಡ ಮಾಡಿಲ್ಲ. ಬಟ್ ಇದೊಂಥರ ಸಖತ್ ಯೂನೀಕ್ ಅನಿಸ್ತು. ಹೌದು, ಕಷ್ಟದಲ್ಲಿ ಇದ್ದೀವಿ ಅಂತ ಹೇಳಿ ಯಾಕೆ ಈ ಥರ ಮಾಡಬಾರ್ದು ಅಂತ ಗಂಡನಿಗೆ ಹೆಂಡ್ತಿನೇ ಆಸರೆಯಾಗಿ ನಿಂತು ಈಗ ಗಂಡ ಹೆಂಡತಿ ಒಂದು ಬ್ಯಾಗ್ ತಗೊಂಡು ಹೊರಟು ನಿಲ್ತಾರೆ. ಆ ಥರ ಕೆಲಸ ಆಫರ್ ಬಂತು ಅಂದ ತಕ್ಷಣ ಬ್ಯಾಗ್ ತಗೊಂಡು ಹೋಗ್ತಾರೆ. ಅವರು ಊಟ ತಿಂಡಿ ಏನೂ ಕೇಳಲ್ಲ, ಟೀ ಕಾಫಿ ಕೇಳಲ್ಲ. ಅವ್ರದ್ದೇ ಆದ ಒಂದು ಬಟ್ಟೆ clean ಮಾಡೋಕ್ಕೆ ಬಟ್ಟೆಗಳು, ಬ್ರಷ್ಷು, ಮೋಟರ್ ತಗೊಂಡು ಹೋಗ್ತಾರೆ. ಅಂದರೆ ಪಂಪ್, ವಾಟರ್ ಪಂಪ್ ಮಾಡಬೇಕಲ್ಲ ಆಚೆ ಕಡೆಗೆ, ಅದಕ್ಕೆ ಮೋಟರು, ಬಕೆಟು ಪ್ರತಿಯೊಂದೂ ಸಾಮಾನು ಇಟ್ಕೊಂಡು ಅವ್ರು ಹೋಗಿ ಸಂಪ್ ಆಗಲಿ, ಓವರ್ ಟ್ಯಾಂಕ್ ಆಗಲಿ clean ಮಾಡಿಕೊಟ್ಟು ಬರ್ತಾರೆ. ಮ್ಯಾಕ್ಸಿಮಮ್ ಕೆಲಸ ಮಾಡೋದು ಯಾರು ಗೊತ್ತಾ? ಅವ್ರ ಹೆಂಡ್ತಿನೇ. ಹೌದು, ಅವ್ರ ಗಂಡನಿಗೆ ಕೈ ಪ್ರಾಬ್ಲಮ್ ಇರೋದ್ರಿಂದ ಎತ್ತೋದು, ಎಳೆಯೋದು, ಭಾರ ಇರೋ ಕೆಲಸ ಎಲ್ಲ ಹೆಂಡ್ತಿನೇ ಮಾಡ್ತಾರೆ. ನಿಜವಾಗ್ಲೂ ನೋಡಿ ಹ್ಯಾಟ್ಸ್ ಆಫ್ ಅನ್ಸ್ತು. ಹೌದು, ಎಲ್ಲ ಮುಗೀತು ಅಂತ ಧೃತಿಗೆಡೋ ಎಷ್ಟೋ ಹೆಣ್ಮಕ್ಳ ಮಧ್ಯೆ ಇವರು ನಿದರ್ಶನವಾಗಿ ನಿಂತ್ಕೋತಾರೆ. ನಂಗೆ ಇದನ್ನ ಯಾಕೋ ನಿಮ್ ಜೊತೆ ಹಂಚ್ಕೋಬೇಕು ಅನ್ಸ್ತು. ಅವರು ಕೂಡ ಮಾತಾಡಿದ್ದಾರೆ, ಆ ಕ್ಲಿಪ್ಪಿಂಗ್ ಕೂಡ ಕೇಳಿ. ಹಾಗೆ clean ಮಾಡಿದ್ದು ಚೂರು ತೋರಿಸ್ತೀನಿ, ಅದನ್ನ ನೋಡಿ. ಅದನ್ನ ನೋಡೋದು ಅವಶ್ಯಕತೆ ಇಲ್ಲ, ಬಟ್ ಅವ್ರು ಮಾತಾಡಿದ್ದಾರೆ ಕೇಳಿ. ಇಷ್ಟೇ ಅಲ್ಲ, ನಮ್ಮ ದಾವಣಗೆರೆಯ ಸುತ್ತಮುತ್ತ ಚಿತ್ರದುರ್ಗದ ತನಕನೂ ನೀವು ಅವ್ರಿಗೆ ಬಸ್ ಚಾರ್ಜ್ ಕೊಟ್ರೆ ಸಾಕು, ಬರ್ತಾರೆ. ಬಂದು ನಿಮ್ಗೆ ಫುಲ್ ಮನೆ clean ಮಾಡ್ಬೇಕು ಅಂದ್ರೆ ಮನೆಯೆಲ್ಲ ಧೂಳೆಲ್ಲ ಹೊಡೆದ್ಬಿಟ್ಟು ನಿಮ್ಗೆ ಕಿಚನ್ clean ಮಾಡ್ಕೊಡ್ತಾರೆ. ಅಂದ್ರೆ ಪಾತ್ರೆ ಡಬ್ಬ ಎಲ್ಲ clean ಮಾಡ್ಕೊಡೋದು, ಬಾತ್ರೂಮು, ನಿಮ್ಗೆ ಟಾಯ್ಲೆಟ್ಸು, ಮನೆಯಲ್ಲಿ ಒರೆಸೋದು, ಬಾಗ್ಲು, ಕಿಟಕಿ ಎಲ್ಲದನ್ನು clean ಮಾಡ್ಕೊಟ್ಟು ಹೋಗ್ತಾರೆ. ಆ ನೀವು ಇಂಥ ದಿನ ಅಂತ ಅವ್ರಿಗೆ ಹೇಳಿದ್ರೆ ಅವರು ಒಂದಿಬ್ರು ಹೆಣ್ಮಕ್ಳನ್ನ ಜೊತೆ ಕರ್ಕೊಂಬಂದು ಎಲ್ಲ ಮಾಡ್ಕೊಟ್ಟು ಒಂದೇ ದಿನದಲ್ಲಿ ಎಲ್ಲ ಮುಗಿಸ್ಕೊಟ್ಟು ಬರ್ತಾರೆ. ಅವ್ರು ಪ್ಲಾನ್ ಮಾಡ್ಕೊಡ್ತಾರೆ ಅಕಾರ್ಡಿಂಗು ನೀವು ಏನ್ ಕೆಲಸ ಹೇಳ್ತಿರೋದನ್ನ. ಸೊ ಈ ಥರದವ್ರಿಗೆ ನಾವೆಲ್ಲರೂ ಸಹಾಯ ಮಾಡೋಣ. ಸಹಾಯ ಅನ್ನೋದಕ್ಕಿಂತ ಕೆಲಸ ಕೊಡೋಣ. ಸಹಾಯ ಮಾ ಸಹಾಯ ಅಂದ ತಕ್ಷಣ ಸೋಮಾರಿತನ ಬರುತ್ತೆ ಆ ಜಾಗದಲ್ಲಿ. ನಾವು ಸಹಾಯ ಮಾಡೋದು ಬೇಡ, ಸಹಾಯ ಅನ್ನೋದಕ್ಕಿಂತ ಕೆಲಸ ಕೊಡೋಣ. ಕೆಲಸ ಕೊಟ್ಟು ಬೆನ್ ತಟ್ಟೋಣ, ಪ್ರೋತ್ಸಾಹಿಸೋಣ. ಅವರು ಬೆಳೀತಾರೆ, ಅವ್ರ ಮಕ್ಳನ್ನ, ಇಬ್ರು ಮಕ್ಳಿದಾರೆ, ಓದಿಸ್ತಾ ಇದ್ದಾರೆ, ಅವ್ರಿಗೂ ಸಹಾಯ ಆಗುತ್ತೆ. ಹಾಗೆ ನನ್ ನನಗಂತೂ ಒಂದು ದೊಡ್ಡ ತಲೆಭಾರ ಕಡಿಮೆ ಆಯ್ತು. ಇನ್ಮೇಲೆ ಏನಾದರೂ ಮನೆ clean ಮಾಡಬೇಕು ಅಂದ್ರೆ ಫೋನ್ ಮಾಡಿದ್ರೆ ಸಾಕು, ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಕರ್ಸ್ಕೊಂಡು ನಾನು ಮನೆ clean ಮಾಡಿಸ್ಕೊಳ್ತೀನಿ. ಆ ಯಾಕಂದ್ರೆ ಬ್ಯುಸಿ, ಆ ಓಡಾಟ ಜಾಸ್ತಿ, ಈ ನನ್ನ ತುಂಬಾ ಕೆಲಸಗಳ ನಡುವೆ ಅದಕ್ಕೆ ಸಮಯ ಸಿಗ್ತಾ ಇಲ್ಲ. ನಾನೇ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಕಷ್ಟ ಸ್ವಲ್ಪ ಕಡಿಮೆ ಆಗುತ್ತೆ ಇನ್ಮೇಲೆ, ಇನ್ನೊಬ್ರು ಹೆಲ್ಪ್ ತಗೋಬೋದು ಅಂತ ಹೇಳಿ.
ಸೊ ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಹಾಗೆ ಯಾರು ಧೈರ್ಯ ಗೆಡೋ ಅವಶ್ಯಕತೆ ಇಲ್ಲ, ಮನ್ಸಿದ್ರ ಮಾರ್ಗ ಇದ್ದೇ ಇದೆ. ಗಂಡ ಹೆಂಡತಿ ಇಬ್ರು ಕುತ್ಕೊಂಡು ನೀವು ನಿಮಗೆ ಬಂದಿರೋ ಕಷ್ಟನ ಹೇಗೆ ನೀವು ಪಾರಾಗ್ಬೇಕು, ಹೇಗೆ ಅದರಿಂದ ಗೆದ್ದು ಬರ್ಬೇಕು ಅಂತ ಯೋಚನೆ ಮಾಡಿ ಒಂದು ಪರಿಹಾರ ಇದ್ದೇ ಇರುತ್ತೆ. ಈ vlog ಕಂಪ್ಲೀಟ್ ಆಗಿ ನೋಡಿ, ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬಾ ಜನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಈಗ ಅವರಿಬ್ರು ಮಾತಾಡ್ತಾರೆ, ಅದನ್ನು ಕೂಡ ಕೇಳಿ. Thank you.
Hello, good morning. Actually ಊರಲ್ಲೇ ಇದ್ದೀನಿ. ಸ್ನಾನ pooje ಕೆಲಸ ಎಲ್ಲ ಮುಗೀತು. ಬಟ್ ಒಂದು ಇಂಪಾರ್ಟೆಂಟ್ ಕೆಲಸ ತುಂಬ ದಿವಸದಿಂದ ಪೆಂಡಿಂಗ್ ಇತ್ತು. ಇಲ್ಲಿ ತನಕ ಏನು ಮಾಡ್ತಿದ್ವಿ ಅಂದರೆ, ನಮಗೆ ಸಂಪ್ clean ಮಾಡ್ಕೋಬೇಕು, over over tank Sintex clean ಮಾಡಬೇಕಾದ್ರೆ ಯಾರಾದರೂ ಹುಡುಕ್ಬೇಕಿತ್ತು. ಹುಡುಕಿ ಅವ್ರ ಅವೈಲಬಿಲಿಟಿ ಇದ್ದಾಗ ನಾವು ಇಳಿಸ್ಬಿಟ್ಟು ಅದು ಒಂದು ದೊಡ್ಡ ಟಾಸ್ಕೇ ಆಗ್ತಿತ್ತು clean ಮಾಡ್ಸೋಕ್ಕೆ. ಬಟ್ ರೀಸೆಂಟಾಗಿ ಅಮ್ಮಗೆ ಫೋನ್ ಮಾಡಿದ್ರು, ಸಡನ್ನಾಗಿ ಅಮ್ಮ ಫೋನ್ ಮಾಡಿಬಿಟ್ಟು ಹಿಂಗೆ ನಮ್ಮ ಮನೆಗೆ ಮನೇಲಿ ಗಂಡ ಹೆಂಡತಿ ಇಬ್ಬರು ಬಂದಿದ್ದಾರೆ, ಅವರು clean ಮಾಡ್ಕೊಡ್ತಾರಂತೆ, ಇಷ್ಟು ಅಂತ ಪೇ ಮಾಡಬೇಕು, ಪೇ ಮಾಡಿದ್ರೆ ಅವ್ರು clean ಮಾಡ್ಕೊಡ್ತಾರೆ, ನೋಡು ಬೇಕಿತ್ತಾ ಅಂತ. ನಂಗೆ ಭಾಳ ಖುಷಿ ಆಯಿತು. ನಿಮಗೆಲ್ಲ ಗೊತ್ತಿರ್ಬೇಕು, ಬೆಂಗಳೂರೆಲ್ಲ ತುಂಬ ಜನ ಪೇಯ್ಡ್ ಪ್ರಮೋಷನ್ಸ್ ಮಾಡಿದಾರಲ್ವ, ಈ ಥರ ಕಂಪ್ನಿನೂ ಏನೋ ಇದೆ ಅದು, ಮನೇಲಿ ಮನೆ clean ಮಾಡ್ಕೊಡ್ತಾರೆ ಅದೆಲ್ಲ ಹೇ ಮಾಡಿದ್ರಲ್ವ. ಈ ಥರ ಅವರೇ ಸ್ವಂತಕ್ಕೆ ಮಾಡಿಕೊಂಡು ಪಾಪ ಹೋಗ್ಬಿಟ್ಟು clean ಮಾಡಿಕೊಡ್ತಾರೆ. ದಾವಣಗೆರೆ ಜಿಲ್ಲೆಯಲ್ಲಿ ಯಾರು ಎಲ್ಲೇ ಇದ್ರೂ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ನಾನು ಡಿಸ್ಪ್ಲೇ ಕೊಟ್ಟಿರ್ತೀನಿ. ಆದರೆ ಮುಂಚೆನೇ ಕಾಲ್ ಮಾಡಿ ಸ್ವಲ್ಪ ದಿನ ಮುಂಚೆ ಅಪಾಯಿಂಟ್ಮೆಂಟ್ ತಗೊಳ್ಳಿ, ಯಾಕಂದರೆ ಇನ್ಮೇಲೆ ಅವ್ರು ಬ್ಯುಸಿ ಆಗ್ಬೋದು. ಇಲ್ಲಿ ತನಕ ಸ್ವಲ್ಪ ಫ್ರೀನೇ ಇದ್ದರು, ಈಗ ತುಂಬ ಜನಕ್ಕೆ ಇದೊಂದು ತುಂಬ ಸಹಾಯ ಆಗುತ್ತೆ. ಹಾಗಾಗಿ ಎಲ್ಲರೂ ಬ್ಯುಸಿ ಆಗಿಬಿಡ್ತಾರೆ ಇನ್ಮೇಲೆ, ಸಾರಿ ಇನ್ಮೇಲೆ ಅವ್ರು ಬ್ಯುಸಿ ಆಗಿಬಿಡ್ತಾರೆ. ಸೊ ನೀವು ಮುಂಚೆನೇ ಕಾಲ್ ಮಾಡಿ ಒಂದು ಅವ್ರ ಹತ್ರ ಅಪಾಯಿಂಟ್ಮೆಂಟ್ ತಗೊಳ್ಳಿ, clean ಮಾಡಿಸ್ಕೊಳ್ಳಿ. ಮನೆ clean ಮಾಡಿಕೊಡ್ತಾರೆ ನಿಮಗೆ ಹಬ್ಬಗಳು ಬಂದಾಗ ಅಥವಾ ಏನೋ ಫೆಸ್ಟಿವಲ್ ನಿಮ್ಮಲ್ಲಿ ಮದುವೆನೋ ಮುಂಜಾನೆ ಇದ್ದಾಗ ಏನಾದ್ರು ಮನೆ clean ಮಾಡಬೇಕಾಗತ್ತೆ. ಧೂಳು clean ಧೂಳೆಲ್ಲ clean ಮಾಡಿಕೊಟ್ಟು ಕಿಟಕಿ ಒರೆಸೋದು, ಬಾಗಿಲು ಒರೆಸೋದು ಇದೆಲ್ಲ ಮಾಡಿಕೊಡ್ತಾರೆ. ಹಾಗೆ ನಿಮ್ಮ ಸಂಪು, ಓವರ್ ಟ್ಯಾಂಕು ಅಥವಾ ಸಿಂಟೆಕ್ಸು ಎಲ್ಲದನ್ನು ತೊಳೆದು ಕೊಡ್ತಾರೆ. ಸೊ ಹಸ್ಬೆಂಡ್ ವೈಫ್ ಇಬ್ಬರು ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ, ಅವ್ರನ್ನೂ ಪರಿಚಯನೂ ಮಾಡಿಸ್ತೀನಿ. ನಿಮ್ಮೆಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ ಇದು ಅಂತ ಅಂದ್ಕೊಂಡಿದ್ದೀನಿ. Because ನಮ್ಮ ಸುತ್ತಮುತ್ತ ಈ ಥರ ಒಂದು ಫೆಸಿಲಿಟಿ ಇರಲಿಲ್ಲ, ಇದು ಸಿಕ್ಕಿರೋದು ಒಳ್ಳೇದಾಯಿತು. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ರೂಪಾ ಅಂತ.
ರೂಪ ಅಂತೇಳಿ. ಸರ್ ನಿಮ್ಮದು ನಿಮ್ಮ ಹೆಸರು?
ಹನುಮಂತಪ್ಪ.
ಹನುಮಂತಪ್ಪ. ನೀವು ಮೂಲತಃ ಯಾವ ಊರವ್ರು ಸರ್?
ಸರ್ ಶ್ಯಾಮನೂರು.
ಸರ್ ನಮ್ಮದು ಶಾಮನೂರು.
ಶಾಮನೂರು. ನಿಮ್ದು ಇಬ್ರದ್ದು ಒಂದೇ ಊರಾ?
ಇದು ಮಂಡೂರು, ನಮ್ಮದು
ನಮ್ಮದು ತವ್ರ ಮನೆ ಮಂಡ್ಲೂರು, ಗಂಡನ ಮನೆ ಶಾಮನೂರು.
ಯಾವ ಎಲ್ಲಿ ಯಾವ ಯಾವ ಜಿಲ್ಲೆ?
ದಾವಣಗೆರೆ, ದಾವಣಗೆರೆ ಜಿಲ್ಲೆ.
ಇಲ್ಲಿ ದಾವಣಗೆರೆ ತಾಲೂಕು, ದಾವಣಗೆರೆ.
ಹೌದಾ? ಓ, ನಿಮ್ಮ ಮಕ್ಕಳಿದಾರಾ?
ಹ್ಞೂ, ಗಂಡು ಒಂದು.
ಹಾಂ, ಒಬ್ಬಳು ಎಂಟನೇ ತರಗತಿ ಓದ್ತಿದ್ದಾಳೆ, ಒಬ್ಬನು ಐದನೇ ತರಗತಿ ಓದ್ತಿದ್ದಾನೆ.
ನಿಮಗೆ ಇದು ಯಾವಾಗಿಂದ ಶುರು ಮಾಡ್ಕೊಂಡ್ರಿ ಇದನ್ನ ಕೆಲಸನ?
ಈಗ ಒಂದು ಮೂರು ತಿಂಗಳಾತಮ್ಮ ಸ್ಟಾರ್ಟ್ ಮಾಡಿ.
ಹ್ಞೂ
ಈಗ ಕ್ಲಿಕ್ ಆಗ್ತಲ್ಲಮ್ಮ, ಈಗ ಇನ್ಮೇಲಿಂದ ನೋಡೋಕಮ್ಮ.
ಹ್ಞೂ ಮೂರು ತಿಂಗಳಿಂದ ಶುರು ಮಾಡಿದ್ದೀರಾ.
ಹಾಂ
ಏ ಇದು ಯೋಚನೆ ಬಂದಿದ್ದು ಹೆಂಗೆ ಅಂದರೆ, ಇದು ಬೆಂಗಳೂರಲ್ಲೆಲ್ಲ ಇದೆ.
ಹಾಂ ಅಮ್ಮ, ಬೆಂಗಳೂರಲ್ಲಿ ಇದೆ, ಹೊರಗಡೆ ಏನೋ ನಮ್ಮ ಮನೆಯವ್ರು ಅವಾಗವಾಗ ಹೋಗಿ ಒಂದು ಎರಡು ಮಾಡಿ ಬರೋರು.
ಹ್ಞೂ
ಇವರಿಗೆ ಕೈ ನೋವಾದ್ಮೇಲೆ ನಾವು ಇದೇ ಕೆಲಸ ಮಾಡಿದರೆ ಹೆಂಗೋ ಚೆನ್ನಾಗೇನೋ ಅಂತ ಅಂದ್ಕೊಂಡು ಈಗ ಮನೆ ಕ್ಲೀನಿಂಗ್ ಮಾಡೋರು ಮನೇಲಿ ಯಾರೂ ಜಾಸ್ತಿ ಇರಲ್ಲ, ಆಮೇಲೆ ಅವ್ರಿಗೆಲ್ಲ ಹುಡುಕಾಡ್ಬೇಕಾಗುತ್ತೆ.
ಹ್ಞೂ ಹೌದು ಹೌದು
ಹಂಗಾಗಿ ಆ ಕೆಲಸ ನಾವು ಮಾಡಿದರೆ ಒಂದು ಸ್ವಲ್ಪ ಜಾಸ್ತಿ ಫೋನ್ ಕಾಲ್ ಬರೋದು, ನಮಗೆ ಒಂದು ಸ್ವಲ್ಪ ದುಡ್ಡಿನ ಹೆಲ್ಪ್ ಆಗೋದು.
ಹೌದು ಹೌದು.
ಹಂಗಾಗಿ ಯೋಚನೆ ಮಾಡಿ ಈ ಕೆಲಸಕ್ಕೆ ನಿಂತ್ಕೊಂಡಿದ್ದೀವಿ.
ಮ ಇದು ಅಡುಗೆ ಮನೆ ಕ್ಲೀನಿಂಗು ಅಂತೆಲ್ಲ ಬರ್ತೀರಾ?
ಹಾಂ ಎಲ್ಲ
ಬಾಕ್ಸ್ ಎಲ್ಲ clean ಮಾಡ್ಕೊಡೋದು ಅದೆಲ್ಲ ಇದ್ದರೆ
ಹ್ಞೂ, ಅದಕ್ಕೂ ಮಾಡ್ತೀವಿ.
ಮಾಡ್ತೀವಿ, ನೀವು ಬಂದು ಹೆಲ್ಪ್ ಮಾಡಿಕೊಡ್ತೀರಾ?
ಹಾಂ ಹಾಂ ನಾವು ಬಂದೆ.
ಎಲ್ಲೋ ನಿಮಗೆ ಇಲ್ಲಿ ದಾವಣಗೆರೆ ಸುತ್ತಮುತ್ತ ಆದರೆ ಅನುಕೂಲ, ತುಂಬ ದೂರ ಆದರೆ ಆಮೇಲೆ ಏನು ನೋಡಿ, ಸ್ವಲ್ಪ ದೂರ ಆದರೆ ನೀವು ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ಸು ಅಂದರೆ ಅವರು ಬಸ್ಸಿಗೆ ಬರ್ತಾರಲ್ವ, ಆ ಚಾರ್ಜಸ್ ಎಲ್ಲ ನೀವೇ ಕೊಡಬೇಕಾಗತ್ತೆ.
ಹಾಂ ಅಮ್ಮ,
ನೀವು ಎಲ್ಲಿಂದ ಕರೀತೀರ ಅನ್ನೋದ್ರ ಮೇಲೆ ಡಿಪೆಂಡು. ದಾವಣಗೆರೆಯಲ್ಲೇ ಆದರೆ ಅವರೇ ಬಂದು ಮಾಡಿಕೊಡ್ತಾರೆ. ನಿಮ್ಮ ಸುತ್ತಮುತ್ತ ದೂರ ಆದರೆ ನೀವು she transportation charges ಕೊಡಿ ಅವ್ರಿಗೆ. ಇನ್ನು clean ಹೇಗೆ ಮಾಡ್ತಾರೆ ಏನಂತ ನೀವು ಈಗ ವಿಡಿಯೋದಲ್ಲಿ ನೋಡ್ತೀರಾ, ನಾವು ಮಾಡಿಸ್ಕೊಂಡು ನಿಮಗೆ ತೋರಿಸ್ತೀನಿ. ಅವ್ರ ನಂಬರ್ ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ. ತುಂಬ ಒಳ್ಳೆ ಕೆಲಸ ಇದು, ಯಾಕಂದರೆ ಎಲ್ಲರೂ ಮನ್ಸು ಮಾಡಲ್ಲ, ಇದು ಬೇಕಾದಷ್ಟು ನಾವು ಕೊಡ್ತೀವಿ ಅಂತ ಇದ್ರೂ ಕೆಲವೊಂದು ಕಡೆ ಸಿಗೋದಿಲ್ಲ. ತುಂಬ ಒಳ್ಳೆ ಕೆಲಸ. Thank you ಇಬ್ಬರಿಗೂ.
Thank you.
ಇದು ನಮ್ಮ ಮನೆಯ ಮೇಲೆ ಅಂದರೆ ಸೆಕೆಂಡ್ ಫ್ಲೋರಲ್ಲಿ ಶೀಟ್ ಇದೆ. ಆ ಶೀಟ್ ಮೇಲೆ ಕಟ್ಟೆ ಕಟ್ಸ್ಬಿಟ್ಟು ನಾವು ಸಿಂಟೆಕ್ಸ್ನ ಇಟ್ಟಿರೋದು. ಅಂದರೆ ವಾಟರ್ ಪ್ರೆಷರ್ ಚೆನ್ನಾಗಿರುತ್ತೆ ಅಷ್ಟು ಮೇಲೆ ಇಟ್ಟರೆ ಅಂತ ಹೇಳಿ ಸೆಕೆಂಡ್ ಫ್ಲೋರ್ ಮೇಲೆ ಶೀಟ್ ಹಾಕ್ಸಿದ್ದೀವಿ. ಇಲ್ಲಿ ನೋಡಿ, ಇದನ್ನು ತೋರಿಸ್ತಾ ಇರೋ ಉದ್ದೇಶ, ನಾವು ಇವರಿಗೆ ಒಂದು ಮಾತು ಕೂಡ ಈ ರೀತಿ clean ಮಾಡಿ ಈ ಥರ ತೊಳೀರಿ ಅಂತ ಯಾರೂ ಹೇಳಲಿಲ್ಲ. ಅದನ್ನು ವಾಲಂಟ್ರಿಯಾಗಿ ಎಷ್ಟು ಕ್ಲೀನಾಗಿ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನನಗೆ ಆ ವರ್ಕ್ ನೋಡಿ. ಈ ಸೆಕೆಂಡ್ ಫ್ಲೋರ್ ಮೇಲೆ ನಮ್ಮ ಮನೆಯವರೇ ಜೊತೆಗೆ ಹೋಗಿ ಅವರೇ ಕ್ಯಾ ಶೂಟ್ ಮಾಡಿದ್ದು. ಇದು ಜನ್ವರಿ ಮೂ ಸಾರಿ ಡಿಸೆಂಬರ್ ಮೂವತ್ತನೇ ತಾರೀಕು ಟ್ವೆಂಟಿ ಟ್ವೆಂಟಿ ತ್ರೀ, ಅಂದರೆ ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಗೋ ಹಿಂದಿನ ದಿನ. ಸೊ ಇದು ಲಾಸ್ಟ್ ವಿಡಿಯೋ ಅವ್ರು ಶೂಟ್ ಮಾಡಿದ್ದು. ನನಗೆ ನಿಜ ಹೇಳಬೇಕಂದ್ರೆ ಒಂದು ನನ್ನದೇ ರೈಟ್ ಹ್ಯಾಂಡ್ ಹೋದಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಪ್ರತಿಯೊಂದಕ್ಕೂ ಹೆಲ್ಪ್ ತೊಗೊಳ್ತಾ ಇದ್ದೆ. ಮನೆ ಒಳಗಡೆ ಏನೇ ಶೂಟ್ ಮಾಡಿದರೂ ಅವ್ರಿಗೂ ಕ್ಯಾಮ್ರಾಗೂ ಸಂಬಂಧ ಇಲ್ಲ, because ಅವ್ರಿಗೆ ತುಂಬ ಕೆಲಸ ಇರುತ್ತೆ, ಅವ್ರ ಕೆಲಸ ಮಾಡಿಕೊಂಡ್ರೆ ಸಾಕಾಗಿರುತ್ತೆ. ಬಟ್ ಆಚೆ ಕಡೆ ಹೋಗುವಾಗ ನಾವು ಡೇಟ್ಸ್ನ ಪ್ಲ್ಯಾನ್ ಮಾಡ್ಕೋತೀವಿ, ಅವ್ರು ಯಾವತ್ತು ಫ್ರೀ ಇರ್ತಾರೋ ಆ ಒಂದು ದಿನದಲ್ಲಿ ನಾವು ಪ್ಲ್ಯಾನ್ ಮಾಡಿಕೊಂಡು travel ಮಾಡ್ತಾಯಿದ್ವಿ. ಆಮೇಲೆ ಕಂಪ್ಲೀಟ್ ಶೂಟಿಂಗ್ ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು ಅಷ್ಟೇ. ಅಷ್ಟು ಬಂದರೆ ಮನೆಗೆ ಬಂದ ತಕ್ಷಣ ಮತ್ತೆ ನನ್ನ ಕೆಲಸ ನಾನೇ ಮಾಡ್ಕೋಬೇಕು. ಎ ಟು ಝಿ ಅವರು ಮನೆ ಯಾವುದೇ ಒಂದು ವಿಷಯಕ್ಕೆ, ಮನೆಯ ಒಳಗಿನ ವಿಷಯಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಆಚೆ ಕಡೆ ಕೆಲಸ ಅವರಿಂದ ಹೆಲ್ಪ್ ತೊಗೊಳ್ತಾ ಇದ್ದೆ. ಬಟ್ ಇವಾಗಂತೂ ಎಲ್ಲೂ travel ಪ್ಲ್ಯಾನ್ಸ್ ಇಲ್ಲ, ನನಗೆ ಏನು ಮಿಸ್ ಮಾಡ್ಕೊಂಡಿಲ್ಲ ಸದ್ಯಕ್ಕೆ. ಎಲ್ಲಾದರೂ travel ಮಾಡಬೇಕು, ಶೂಟ್ ಮಾಡಬೇಕು ಅಂದಾಗ ಆ ಒಂದು ವ್ಯತ್ಯಾಸ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ರು ಕೆಲಸ. ಇದು ಕೆಳಗಡೆ ನಮ್ಮ ಮನೆಯ ಮುಂದಿನ ಸಂಪು. ಎಲ್ಲರೂ ಕೇಳ್ತಾ ಇರ್ತೀರಲ್ವ, ಮನೆ ಎಷ್ಟು ಚೆನ್ನಾಗಿದೆ, ನೀವು ಮತ್ತೆ ಯಾಕೆ ಮನೆ ಕಟ್ಟಿಸ್ತಾ ಇದ್ದೀರಾ ಅಂತ. ನೋಡಿ, ಮೇನ್ ಮೇನ್ ಡೋರ್ ಅಂದರೆ ಸಿಟ್ಔಟ್ ಹತ್ರ ಒಂದು ಕಬ್ಬಣದ ಸೇಫ್ಟಿ ಡೋರ್ ಇದೆ ಅಲ್ವಾ, ಆ ಡೋರ್ ತೆಗೆದ್ರೆ ರೋಡು. ನನಗೆ ಆಚೆ ಕಡೆ ಕುತ್ಕೋಬೇಕು, ಒಂದು ಗಾಳಿ ಬೇಕು, ಬಿಸಿಲು ಬೇಕು ಅಂತಂದರೆ ಸಾಧ್ಯನೇ ಇಲ್ಲ. ನಮ್ಮ ಮನೆ ಕಾಮನ್ ವಾಲ್ ಆಗಿರೋದ್ರಿಂದ ಎರಡೂ ಕಡೆಗೂ ಕಿಟಕಿ ಇಲ್ಲ, ವೆಂಟಿಲೇಷನ್ ಪ್ರಾಬ್ಲಮ್. ಹಾಗಾಗಿ ನಾವು ಮನೆ ಬೇಕೇ ಬೇಕು ಅಂತ ಕಟ್ಟಿಸ್ತಾ ಇರೋದು. ಹಾಗೆ ಸದ್ಯಕ್ಕೆ ಮನೆ ಕೆಲಸ ನಿಲ್ಲಿಸಿದ್ದೀವಿ. ಇಲ್ಲಿ ನೋಡಿ ಸಂಪು ಯಾವ ರೀತಿ ಗಲೀಜಾಗಿದೆ ಅಂತ. ಯಾಕಂದರೆ ಸಡನ್ನಾಗಿ ಎಲ್ಲರೂ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನಮ್ಮದು ಶಾಂತಿ ಸಾಗರದಿಂದ ನೀರು ಬರುತ್ತೆ, ಆ ನೀರು ತುಂಬ ಗಲೀಜು ಬಂದಿದೆ ಈ ಸಲ ಅಂತ. ಅವರೆಲ್ಲ ಹೇಳಿದ ತಕ್ಷಣ ನಾನು ನಮ್ಮ ಮನೆಯವ್ರಿಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ, ಇಲ್ಲ ನಾವು clean ಮಾಡಿಸ್ಬಿಡೋಣ ಮಾಡಿಸ್ಬಿಡೋಣ ಅಂಥೇಳಿ. ಸೊ ಲಕ್ಕಿಲಿ ಇವರು ಅದೇ ಟೈಮ್ಗೆ ಸಿಕ್ಕರು. ಎಷ್ಟು ಮಣ್ಣು ಬಂದಿತ್ತು ಆ ನೀರಲ್ಲಿ ಅಂತಂದರೆ, ಪಾಪ ಅವರು ಒಂದು ಬ್ರಷ್ ತೊಗೊಂಡು ಪೂರ್ತಿ ತಿಕ್ಕಿ ತೊಳೆದು clean ಮಾಡಿದ್ದಾರೆ, ಅಷ್ಟು ಗಲೀಜಾಗಿ ಹೋಗ್ಬಿಟ್ಟಿತ್ತು. ನೋಡಿ clean ಆದಮೇಲೆ ಯಾವ ರೀತಿ clean ಮಾಡಿದ್ದಾರೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ ಆಯಿತಾ. ಯಾಕಂದರೆ ಅದು ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗಬೇಕು. ನಾವು ಮನೆಯವ್ರು ಮಾಡೋ ಮಾಡೋದಕ್ಕೂ ಕೆಲಸದವ್ರು ಮಾಡೋಕ್ಕೂ ಡಿಫ್ರೆನ್ಸ್ ಇರುತ್ತೆ ಅಂತ ಯಾವಾಗಲೂ ಅನ್ಕೋತೀವಿ, ಬಟ್ ಇಲ್ಲ, ನಿಜವಾಗ್ಲೂ ಅಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿ ಪೂರ್ತಿ ನೆಲ ಒರೆಸ್ದಂಗೆ ಕ್ಲೀನಾಗಿ ಒರೆಸ್ಬಿಟ್ರು. ಅಷ್ಟು ಚೆನ್ನಾಗಿ ಮಾಡಿದರು, ಅದು ಖುಷಿ ನನಗೆ. ಅಂದರೆ ಹಾನೆಸ್ಟಾಗಿ ಮಾಡೋರು ತುಂಬ ಅಪರೂಪ. ನಿಮಗೆ ಯಾರಿಗಾದ್ರೂ ಇವ್ರ ಸರ್ವಿಸ್ ಬೇಕು ಅಂದರೆ ಈ ಗಂಡ ಹೆಂಡ್ತಿನ ಅಪ್ರೋಚ್ ಮಾಡಿ, ನಂಬರ್ ಕೊಟ್ಟಿರ್ತೀನಿ. Thank you.